ಪ್ರಿಯ ವೀಕ್ಷಕರೇ, prajasri ಕಾನೂನು ಮಾಹಿತಿ, ಜನಸಾಮಾನ್ಯರಿಗಾಗಿ ಕನ್ನಡದಲ್ಲಿ ಕಾನೂನು ಮಾಹಿತಿ ಯೂಟ್ಯೂಬ್ ಚಾನೆಲ್ ಬೆಂಗಳೂರು. ಈ ಚಾನೆಲ್ಗೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಇಂದಿನ ವಿಷಯ ಸ್ಥಿರ ಆಸ್ತಿಗಳನ್ನು ಕಾನೂನುಬದ್ಧವಾಗಿ ವರ್ಗಾವಣೆ ಮಾಡುವ ಎಂಬ ವಿಷಯದ ಕುರಿತು ಮಾಹಿತಿ ಪಡೆಯೋಣ ಬನ್ನಿ. ಸ್ಥಿರ ಆಸ್ತಿಗಳನ್ನು ಕಾನೂನುಬದ್ಧವಾಗಿ ವರ್ಗಾವಣೆ ಮಾಡುವ ವಿಧಾನ. ಸ್ಥಿರ ಆಸ್ತಿಗಳು ಅಂದರೆ ಮನೆ, ಸೈಟ್, ಫ್ಲಾಟ್, ಪ್ಲಾಟ್, ಜಮೀನು ಈ ರೀತಿಯ ಆಸ್ತಿಗಳು ಯಾವ ರೀತಿಯಲ್ಲಿ ಒಬ್ಬ ವ್ಯಕ್ತಿಯ ಹೆಸರಿನಿಂದ ಮತ್ತೊಬ್ಬ ಒಬ್ಬ ವ್ಯಕ್ತಿಯ ಹೆಸರಿನಿಂದ ಮತ್ತೊಬ್ಬ ವ್ಯಕ್ತಿಯ ಹೆಸರಿಗೆ ವರ್ಗಾವಣೆ ಆಗುತ್ತದೆ, ಕಾನೂನುಬದ್ಧವಾಗಿ ಯಾವ ವಿಧಾನದಲ್ಲಿ ವರ್ಗಾವಣೆ ಮಾಡಬೇಕು ಎನ್ನುವುದು ಪ್ರತಿಯೊಬ್ಬರಿಗೂ ತಿಳಿದಿರಲೇಬೇಕಾದ ಸಾಮಾನ್ಯ ಜ್ಞಾನವಾಗಿದೆ. ಸ್ಥಿರ ಆಸ್ತಿಗಳನ್ನು ಕಾನೂನುಬದ್ಧವಾಗಿ ವರ್ಗಾವಣೆ ಮಾಡುವ ವಿಧಾನಗಳಲ್ಲಿ ಈ ಮೂರು ಪ್ರಕಾರಗಳು ಇವೆ. ಕ್ರಯಪತ್ರ, ವಿಭಾಗ ಪತ್ರ, ದಾನಪತ್ರ ಹೀಗೆ ಹಲವು ಬಗೆಗಳಿವೆ. ಈ ರೀತಿಯ ಪ್ರಕ್ರಿಯೆಗಳಲ್ಲಿ ಯಾವುದು ಹೆಚ್ಚು ಸೇಫ್ ಅಥವಾ ಯಾವುದು ಭದ್ರತೆ ಇರುತ್ತದೆ, ಯಾವ ವಿಧವಾದ ಆಸ್ತಿಗಳನ್ನು ಯಾವ ವಿಧಗಳಲ್ಲಿ ನೋಂದಣಿ ಮಾಡಿಸಿಕೊಳ್ಳಬೇಕು ಎಂಬುದನ್ನು ತಿಳಿಯೋಣ ಬನ್ನಿ. ಕ್ರಯಪತ್ರ, ಸೇಲ್ ಡೀಡ್. ಆಸ್ತಿ ಮಾರುವವರು ಮತ್ತು ಕೊಳ್ಳುವವರ ನಡುವೆ ಆದ ಒಪ್ಪಂದವನ್ನು ಖರೀದಿ ಪತ್ರದಲ್ಲಿ ಸಮಗ್ರ ಮಾಹಿತಿ ಬರೆದು ಅದು ಕೈಬರಹವಾಗಿರಬಹುದು, ಇಲ್ಲವೇ ಟೈಪ್ ಅಥವಾ ಕಂಪ್ಯೂಟರ್ ಟೈಪ್ ಮಾಡಿಸಿ ನೋಂದಣಿ ಅಥವಾ ರಿಜಿಸ್ಟರ್ ಮಾಡುವಾಗ ಕ್ರಯಪತ್ರದ ಮೂಲಕ ನೋಂದಣಿ ಮಾಡುವ ಪದ್ಧತಿಯನ್ನು ಕ್ರಯಪತ್ರ ಎನ್ನುತ್ತಾರೆ. ಇದರಲ್ಲಿ ಆಸ್ತಿ ಮಾರಾಟ ಮಾಡುವ ವ್ಯಕ್ತಿಯಿಂದ ಖರೀದಿ ಮಾಡುವ ವ್ಯಕ್ತಿಗೆ ಸೇಲ್ ಡೀಡ್ ಅಥವಾ ಖರೀದಿ ನೋಂದಣಿ ಪತ್ರದ ಮೂಲಕ ಆಸ್ತಿ ಹಕ್ಕು ವರ್ಗಾವಣೆಯಾಗುತ್ತದೆ. ಈ ಕ್ರಯಪತ್ರಕ್ಕೆ ಕಾನೂನುಬದ್ಧ ಮಾನ್ಯತೆ ಸಿಗಬೇಕು ಎಂದರೆ ಆ ಪ್ರದೇಶದ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮಾಡಿಸಿಕೊಳ್ಳುವುದು ಒಳ್ಳೆಯದು. ಎಲ್ಲರೂ ಕೂಡ ಇದೇ ರೀತಿ ರಿಜಿಸ್ಟರ್ನಲ್ಲಿ ದಾಖಲಿಸಿ ಕ್ರಯಪತ್ರದ ಮೂಲಕ ಆಸ್ತಿ ಹಕ್ಕು ವರ್ಗಾವಣೆ ಮಾಡಿಸಿಕೊಳ್ಳುತ್ತಾರೆ. ಇಲ್ಲಿ ಆಸ್ತಿ ಮಾರಾಟವಾಗಿದೆ ಎನ್ನುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಎರಡನೆಯದಾಗಿ ವಿಭಾಗ ಪತ್ರ, ಪಾರ್ಟಿಷನ್ ಡೀಡ್. ಕುಟುಂಬದ ಸದಸ್ಯರೆಲ್ಲರೂ ಸೇರಿ ಆಸ್ತಿ ಭಾಗ ಮಾಡಿಕೊಳ್ಳಲು ಇಚ್ಛಿಸಿದಾಗ ಕುಟುಂಬದೊಳಗೆ ಮಾತುಕತೆ ಮಾಡಿ ಒಪ್ಪಿಕೊಂಡು ತಮ್ಮ ತಮ್ಮ ಹೆಸರಿಗೆ ಬಂದಂತ ಆಸ್ತಿಯನ್ನು ವಿಭಾಗ ಪತ್ರದ ಮೂಲಕ ಸಬ್ ರಿಜಿಸ್ಟರ್ ಆಫೀಸಿನಲ್ಲಿ ನೋಂದಣಿ ಮಾಡಿಸಿಕೊಂಡು ಆಸ್ತಿ ಹಕ್ಕನ್ನು ವರ್ಗಾವಣೆ ಮಾಡುವುದನ್ನು ವಿಭಾಗ ಪತ್ರ ಅಥವಾ ವಿಭಾಗ ವಿಧಾನ ಎನ್ನುತ್ತಾರೆ. ತಂದೆ, ತಾಯಿ, ಸಹೋದರ, ಸಹೋದರಿ ಹೀಗೆ ಎಲ್ಲ ನೇರ ಸಂಬಂಧಗಳು ಸೇರಿ ತಮ್ಮ ಎಲ್ಲ ನೇರ ಸಂಬಂಧಗಳು ಸೇರಿ ತಮ್ಮ ಪಾಲಿನ ಅಥವಾ ತಮ್ಮ ಭಾಗ ಹಂಚಿಕೊಂಡು ಪ್ರತ್ಯೇಕವಾಗಿ ವಿಭಾಗ ಪತ್ರ ಅನುಸರಿಸಿ ತಮ್ಮ ಹೆಸರುಗಳಿಗೆ ಪ್ರತ್ಯೇಕವಾಗಿ ನೋಂದಣಿ ಮಾಡಿಸಿಕೊಳ್ಳುತ್ತಾರೆ. ಕ್ರಯ ವಿಧಾನಕ್ಕೆ ಹೋಲಿಸಿದರೆ ವಿಭಾಗ ಪತ್ರದ ಮೂಲಕ ಆಸ್ತಿ ಹಕ್ಕು ವರ್ಗಾವಣೆ ಮಾಡಿಸಿಕೊಳ್ಳುವುದರಿಂದ ಭವಿಷ್ಯದಲ್ಲಿ ಸಮಸ್ಯೆ ಕಡಿಮೆ ಇರುತ್ತದೆ. ಹೀಗಾಗಿ ಕುಟುಂಬದೊಳಗೆ ಆಸ್ತಿ ಭಾಗ ಮಾಡಿಕೊಂಡರೆ ಈ ವಿಧಾನವನ್ನೇ ಅನುಸರಿಸಬೇಕು ಎನ್ನುವುದು ಕಾನೂನು ತಜ್ಞರ ಸಲಹೆಯಾಗಿದೆ. ದಾನಪತ್ರ, ಗಿಫ್ಟ್ ಡೀಡ್. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಒಬ್ಬ ವ್ಯಕ್ತಿಯು ತನ್ನ ಪಾಲಿನ ಆಸ್ತಿಯನ್ನು ಮತ್ತೊಬ್ಬರಿಗೆ ಉಡುಗೊರೆ ರೂಪದಲ್ಲಿ ದಾನ ನೀಡುವುದನ್ನು ಗಿಫ್ಟ್ ಡೀಡ್ ಎನ್ನುತ್ತಾರೆ. ಇದರಲ್ಲೂ ಕೂಡ ದಾನಪತ್ರದ ಮೂಲಕ ವಿಷಯ ವಿವರಿಸಿ ಸಬ್ ರಿಜಿಸ್ಟರ್ ಆಫೀಸಿನಲ್ಲಿ ರಿಜಿಸ್ಟರ್ ಮಾಡಿಸಿದರೆ ಇದಕ್ಕೆ ಕಾನೂನು ಮಾನ್ಯತೆ ಸಿಗುತ್ತದೆ. ದಾನಪತ್ರ ಹಾಗೂ ವಿಭಾಗ ಪತ್ರಕ್ಕಿರುವ ಒಂದೇ ವ್ಯತ್ಯಾಸ ಏನೆಂದರೆ, ಸ್ವಯಾರ್ಜಿತ ಆಸ್ತಿಯನ್ನು ದಾನಪತ್ರದ ಮೂಲಕ ಅಥವಾ ವಿಭಾಗ ಪತ್ರದ ಮೂಲಕ ಹಕ್ಕು ವರ್ಗಾವಣೆ ಮಾಡಿಕೊಡಬಹುದು. ಆದರೆ ಪಿತ್ರಾರ್ಜಿತ ಆಸ್ತಿಯನ್ನು ದಾನಪತ್ರದ ಮೂಲಕ ಮಾಡಲು ಬರುವುದಿಲ್ಲ. ಮೂರನೆಯದಾಗಿ ಹಕ್ಕು ಬಿಡುಗಡೆ ಪತ್ರ, ರಿಲೀಸ್ ಡೀಡ್. ಈ ವಿಧಾನದ ಮೂಲಕ ಈ ವಿಧಾನದ ಮೂಲಕವೂ ಕೂಡ ಒಬ್ಬರು ತಮ್ಮ ಆಸ್ತಿಯ ಹಕ್ಕನ್ನು ಮತ್ತೊಬ್ಬರಿಗೆ ಬಿಟ್ಟುಕೊಡಬಹುದು. ಸಾಮಾನ್ಯವಾಗಿ ಕುಟುಂಬದೊಳಗೆ ಒಳ ಒಪ್ಪಂದಗಳನ್ನು ಮಾಡಿಕೊಂಡು ತಮ್ಮ ಪಾಲಿನ ಆಸ್ತಿ ಬದಲಾಗಿ ಬೇರೆ ಏನನ್ನಾದರೂ ಪಡೆದು ಅಥವಾ ಏನನ್ನೂ ಪಡೆಯದೆ ತಮ್ಮ ಆಸ್ತಿ ಹಕ್ಕನ್ನು ಬಿಟ್ಟುಕೊಡುವ ವಿಧಾನಕ್ಕೆ ಹಕ್ಕು ಬಿಡುಗಡೆ ಪತ್ರ ಎನ್ನುತ್ತಾರೆ. ಸಹೋದರಿಯರು ಈ ವಿಧಾನದ ಮೂಲಕ ತಮ್ಮ ತವರಿನ ಆಸ್ತಿಯನ್ನು ಸಹೋದರರಿಗೆ ಬಿಟ್ಟುಕೊಡುತ್ತಾರೆ. ಇದನ್ನು ಕೂಡ ಹಕ್ಕು ಬಿಡುಗಡೆ ಪತ್ರದಲ್ಲಿ ವಿವರವಾಗಿ ಬರೆದು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಬಾಧ್ಯಸ್ಥರು ಸಹಿ ಮಾಡಿ ರಿಜಿಸ್ಟರ್ ಮಾಡಿಸಿದರೆ ಕಾನೂನಿನ ಮಾನ್ಯತೆ ಇರುತ್ತದೆ. ಜಂಟಿ ಆಸ್ತಿ ವಿಲೇವಾರಿ ಮಾಡುವಾಗ ಕೂಡ ಇದೇ ವಿಧಾನವನ್ನು ಅನುಸರಿಸಿ ನೋಂದಣಿ ಮಾಡಿಸುತ್ತಾರೆ. ಪ್ರಿಯ ವೀಕ್ಷಕರೇ, ಜನಸಾಮಾನ್ಯರಿಗಾಗಿ ಕನ್ನಡದಲ್ಲಿ ಕಾನೂನು ಮಾಹಿತಿ ಯೂಟ್ಯೂಬ್ ಚಾನೆಲ್ ಬೆಂಗಳೂರು. ಈ ಚಾನೆಲ್ನಲ್ಲಿ ಸ್ಥಿರ ಆಸ್ತಿಗಳನ್ನು ಕಾನೂನುಬದ್ಧವಾಗಿ ವರ್ಗಾವಣೆ ಮಾಡುವ ವಿಧಾನ ಎಂಬ ವಿಷಯದ ಕುರಿತು ಮಾಹಿತಿಯು ತಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಲು ವಿನಂತಿ.